ಏನೇನು ಮಾಡಿಲ್ಲ ನೋಡ್ರಿ ಸರ್ ಅವ್ರು ಗೌರ್ಮೆಂಟ್ದವ್ರು. ಈ ಸರ ಬರ್ಲ್ರಿ ಅವ್ರು, ಅವ್ರಿಗೆ ನಾವು ವ್ಯವಸ್ಥೆ ಮಾಡಿ ಕಳಿಸ್ತೇವೆ ರೀ ಸರ. ಸರ್ಕಾರದವ್ರ ಹೊಟ್ಟೆ ತುಂಬ್ಸಾತ್ತೇವ್ರಿ. ಯಾಕಂದ್ರೆ ಅವ್ರು ಒಳಗೆ ಕುಂತಿರ್ತಾರ, ನಿಮ್ಮನ್ನ ಕಳ್ಸಿರ್ತಾರ ಅವ್ರು. ಹಿಂಗೆ ಯಾಕನ್ನಾತನಂದ್ರೆ ದೊಡ್ಡಾರು ಸಣ್ಣಾರು ಎಲ್ಲಾರು ಮರ್ಯಾದೆ ಅಷ್ಟೇ ಇರ್ತೈತೆ ರೀ. ಅಲ್ಲಿ ಬರ್ತಾರ್ರಿ ಅವ್ರು. ಇಲ್ಲಿ ಹಂಗೆ ಸುಳ್ಳ, ಏ ನೀವು ಕಾಲ ಬೀಳ್ತಾನೆ ಕೈಯ ಮುಗಿತೀನಿ, ನಮ್ಗೆ ಓಟ್ ಹಾಕ್ರಿ, ನಮ್ಮನ್ನ ಮುಂದೆ ಕಳಿಸ್ರಿ ಅಂದು ಇಲೆಕ್ಷನ್ದಾಗ ನಿಂತು ನಮ್ಮ ಕಾಲು ಬೀಳಂಗೆ ಮಾಡ್ಕೊತಾರ್ರಿ ಅವ್ರು. ದಿನಾ ಬಸ್ಸಿಗೆ ಹೋಗಿ ಏನು ಮಾಡಣ್ರಿ ನಾವು? ವ್ಯಾಪಾರ ಮಾಡಾರ ದಿನಾ ವ್ಯಾಪಾರಕ್ಕೆ ಬರ್ತೀವಿ. ನಮ್ಗೆ ಹೆಣ್ಮಕ್ಳಿಗೆ 2-2 ಸಾವಿರ ಕೊಡ್ತಾನಂದಿದ್ರಿ, 1 ರೂಪಾಯಿನೂ ಬಂದಿಲ್ರಿ.
ಹಾಂ,
ಅರ್ಜಿ 3 ಸರಿ ಹಾಕೀವಿ. ವ್ಯಾಪಾರ ಏನಿಲ್ಲ ಬಿಡ್ರಿ. 15 ಹೇಳಿದ್ರೆ 10 ಕೊಡ್ತಾರ.
ಉಪಜೀವನ ಹೆಂಗೆ ನಡೀತಿ ವ್ಯಾಪಾರ ಮಾಡಿ?
ವ್ಯಾಪಾರ ಸರಿನೇ ಇಲ್ರಿ ಸರ. ಈಗ 15 ಹೇಳಿದ್ರೆ 10 ಕೊಡು ಅಂತಾರೆ ರೀ, 10 ಹೇಳಿಟ್ಲ 5 ಕೊಡು ಅಂತಾರೆ. ನಮ್ಮ ರೊಕ್ಕನ ಆಗೋದಿಲ್ಲ ರೀ. ಬಸ್ಸಿಂದು ಗಾಡಿ ಬಾಡಿಗೆ ಎಲ್ಲ ತೆಗಿಬೇಕು.
ಈಗ ಸರ್ಕಾರ ಬಸ್ ಫ್ರೀ ಮಾಡೈತಿ ಮತ್ತು ಮಹಿಳೆಯರಿಗೆ
ಎಲ್ಲ ಮಾಡ್ಯಾರ ರೀ ಗೌರ್ಮೆಂಟ್ದವ್ರು, ಎಲ್ಲ ಮಾಡ್ಯಾರ. ವ್ಯಾಪಾರಕ್ಕೆ ಬರಕ್ಕೆ ಗಾಡಿ ಮಾಡಿಲ್ರಿ ಅವ್ರು. ಅಲ್ರಿ, ಓಟ್ ಹಾಕ್ಬೇ, ನೀವು ಕಾಲು ಬೀಳ್ತಾನೆ, ಕೈ ಮುಗಿತೇನಿ, ನಿಮ್ಮ ಮನೆ ಕೊಡ್ತೇವಲ್ಲ ಅಂತಾರೆ. ನಮ್ಗೆ ಇವತ್ತಿಗೆ ಮನಿನೇ ಇಲ್ರಿ.
ಹಾಂ ಬೇ, ಆಶ್ರಯ ಯೋಜನೆ ಕೊಟ್ಟಿಲ್ವೇ ನಿಮ್ಗೆ?
ಹಾಂ, ಮನಿನೇ ಇಲ್ರಿ ನಮ್ಗೆ, ಬಾಡಿಗೆ ಮನೆ. ಹಾಂ ರೀ, ಏನಿಲ್ರಿ, ಬಂದಿಲ್ರಿ.
ಆಶ್ರಯ ಯೋಜನೆ ಒಳಗೆ
ಮತ್ತು ಅವ್ರಿಗೆ ಕೇಳ್ಬೇಕ್ರಿ, ದೈಗೆ ರೊಕ್ಕ ಬರ್ತೈತೆ ಅಂದ್ರಿ 2000, ಅದು ಬರ್ಲಿಲ್ರಿ ಸರ. ನಮಗೆ 1 ರೂಪಾಯಿ ಬಂದಿಲ್ರಿ.
ಯಾಕೆ ಬಂದಿಲ್ಲ?
ಅರ್ಜಿ ಹಾಕೀವಿ ರೇಷನ್ ಕಾರ್ಡಿಂದ ರೀ, ಅದು ಬರ್ತೈತೆ ಅಂದ್ರೆ ಅದು ಬಂದಿಲ್ರಿ.
ಹಾಂ ಬೇ, 10 ಕೆಜಿ ಅಕ್ಕಿ.
ಬರೀ ಅಕ್ಕಿ ಒಂದೇ ಬರ್ತೈತಿ.
ಹಾಂ ಹಾಂ ಹಾಂ
5-5 ಕೆಜಿ ಅಕ್ಕಿ ಕೊಡ್ತಾರಂತ್ರಿ ಒಬ್ಬೊಬ್ರಿಗೆ.
ಈಗ ಉಚಿತ ಬಸ್ ಮಾಡ್ರಲ್ವೇ, ಅದಕ್ಕೆ ಏನಂತೀರಿ?
ಅದು ಕೊಟ್ಟೆ ಇಲ್ರಿ, ನಾವು ಹೋಗೋದೇ ಇಲ್ಲಲ್ರಿ ಸರ್. ವ್ಯಾಪಾರಕ್ಕೆ ಬರ್ತೇವೆ ದಿನ.
ಹಾಂ
ನಮಗೆ ವ್ಯಾಪಾರಕ್ಕೆ ಬರಾರ ಬೇರೆ ಏನಾರ ಒಂದೇ ಕೊಡ್ಬೇಕ್ರಿ.
ಹಾಂ
ನಮಗೆ ಬೇರೆ ಸಹಾಯ ಮಾಡ್ರಿ ಅವ್ರು.
ಸರ್,
ದಿನ ಬಸ್ಸಿಗೆ ಹೋಗಿ ಏನು ಮಾಡಣ್ರಿ ನಾವು? ವ್ಯಾಪಾರ ಮಾಡಾರ ದಿನ ವ್ಯಾಪಾರಕ್ಕೆ ಬರ್ತೀವಿ.
ಅಲ್ಲ, ಮನೆ ಯಜಮಾನಿಗೆ 2000 ರೂಪಾಯಿ.
ಇಲ್ರಿ, ಯಾರಿಗೂ ಬರೋದಿಲ್ರಿ.
ಹ್ಞೂ ಹ್ಞೂ
ಯಾರಿಗೂ ನಮ್ಮ ಮನ್ಯಾಗ ರೊಕ್ಕನ ಬರಂಗಿಲ್ರಿ, ಬರೋದಿಲ್ರಿ.
ಬರೋದಲ್ಲ ಬೇ.
ನಮ್ಗೆ ಹೆಣ್ಮಕ್ಳಿಗೆ 2-2 ಸಾವಿರ ಕೊಡ್ತಾನಂದಿದ್ರಿ, 1 ರೂಪಾಯಿನೂ ಬಂದಿಲ್ರಿ.
ಹಾಂ,
ಅರ್ಜಿ 3 ಸರಿ ಹಾಕೀವಿ. ಇಲ್ರಿ, ದುಡಿಯೋದು ತಿನ್ನೋದು ಒಂದ ಮಾಡೇವ್ರಿ ನಾವು.
ಹೌದು.
ಕೇಳಿದ್ರಲ್ರಿ, ನಮ್ದು ರೊಕ್ಕನ ಕೊಟ್ಟಿಲ್ಲ ಅವ್ರು. ಯಾವ ಲೋನು ತೊಗೊಂಡಿಲ್ಲ ಸರ ನಾವು. ಕೇಳಕ್ಕೆ ಹೋಗ್ರಿ ಸರ, ದುಡಿತೇವಿ ತಿಂತೇವಿ, ಅದು ಮತ್ತೆ ಕೇಳಕ್ಕೆ ಹೋಗಿಲ್ರಿ ನಾವು ಲೋನ್ ಕೇಳಕ್ಕೆ.
ಮನ್ಯಾಗ ಎಷ್ಟು ಜನ ಇದ್ದೀರಿ ನೀವು?
ನಾವು 4 ಜನ ಅದೇವ್ರಿ ಸರ್. ಸೊಸಿ ಒಬ್ಬಾಕಿ, ನಮ್ಮ ಮಗ ಒಬ್ಬ ರೀ, ಅವನು ವ್ಯಾಪಾರ ಮಾಡ್ತಾನಲ್ಲ ನಮಗೆ.
ಸೊ ಈಗ ಮನ್ಯಾಗೆಲ್ಲ ಕಾಯಿಪಲ್ಲೆ ವ್ಯಾಪಾರನ
ವ್ಯಾಪಾರನ ಮಾಡತ್ತೇವ್ರಿ ಸರ, ಏನು ಲಾಭ ಇಲ್ರಿ ಇದು.
ಬೇ. ಈ ಕಾಯಿಪಲ್ಲೆ ತರ್ಬೇಕಂದ್ರೆ ಮುಂಜಾನೆ ಎಷ್ಟು ಕಷ್ಟಪಡ್ತೀರಿ ನೀವು?
ಹೌದ್ರಿ, ಮುಂಜಾನೆ 5 ಗಂಟೆ 6 ಗಂಟೆಗೆ ಹೋಕ್ಕೇವ್ರಿ.
ಹಾಂ,
10 ಗಂಟೆಗೆ ಅಂದ್ರೆ ಇಲ್ಲಿ ಬಂದಿರ್ತೇವ್ರಿ. 6 ಗಂಟೆಗೆ ಇಲ್ಲಿ ಬಂದಿದ್ರು ಒಂದು ಗಿರಕ್ಕಿಲ್ರಿ. ಈಗ ಬರ್ತಾರೆ ನೋಡ್ರಿ, 5 ಕೊಡ್ತೀಯ 10 ಕೊಡ್ತೀಯ, ಬರೀ ಇದಕ್ಕೆ ಕೇಳ್ತಾರೆ ರೀ. ವ್ಯಾಪಾರ ನೋಡ್ರಿ, ಮುಂಜಾನೆ ಒಂದು ಚೀಲ ಕ್ಯಾಬೇಜ್ ಹಚ್ಚೀವಿ, ರೊಕ್ಕನ ಆಗಿಲ್ಲ ಇನ್ನೋರ್ಗೆ.
ಆಮೇಲೆ ಗೌರವ ಕೊಡ್ತಾರಲ್ಲ ಬೇ ಅವರು.
ಏನಿಲ್ರಿ ಸರ. ನಾವು ಈಗ ಬರಂಗಿಲ್ಲಪ್ಪ 10 ರೂಪಾಯಿ ಅಂದ್ರೆ ಕೊಡ್ಬೇ 5 ರೂಪಾಯಿ 10 ರೂಪಾಯಿ ಕೊಡು, ಕೊಡ್ತೀ ಇಲ್ಲ ಒಂಟಕ್ ಸರ ಮಾತಾಡ್ತಾರೆ ಸರ್ ಅವ್ರು.
ಹ್ಞೂ
ನಾವು ನಿಮ್ಗೆ ಸರ್ ಅನ್ನತ್ತೇವಲ್ರಿ, ನಮಗೂ ಅವ್ರು ಏನಾರ ಒಂದು ಕೊಡುಬೆ ಅನ್ಬೇಕ್ರಿ ಅವ್ರೆ.
ಹಾಂ ಬೇ, ಒಂದು ಗೌರವ ಕೊಡಬೇಕು ಮನ್ಯಾಗ ಹೆಣ್ಮಕ್ಳು.
ಅನ್ನೋದೇ ಇಲ್ರಿ ಸರ್ ಅವ್ರು, ಅನ್ನೋದಿಲ್ರಿ ನಮಗೆ. ನಮ್ಗೆ ಒಂಟಕ್ ಸರ್ಲೇನ ಮಾತಾಡ್ತಾರ ಅವ್ರು.
ಅದ್ರಾಗ ಮತ್ತೆ ಚೌಕಾಶಿ ಮಾಡ್ತಾರೆ ಬೇ.
ನಾವು ಇದ್ರಂತನ ರೀ 3 ಸರ ಹೇಳೇವ್ರಿ ನಾವು. ಇದ್ರಾಗನ ಎಲ್ಲ ಗೌರ್ಮೆಂಟ್ದವ್ರು ಕೇಳ್ತಾರೆ, ನಮ್ಗೆ ಏನು ಮಾಡ್ಯಾರ ಅವ್ರು? ಏನೂ ಸಹಾಯ ಮಾಡಿಲ್ಲ ಅವ್ರು. ಬರ್ತಾರ, ಹಿಂಗೆ ಕೇಳ್ತಾರ, ಹೊಕ್ಕಾರ. ನಾವು ಗಿರಾಕಿ ಬರೆದು ಬಿಟ್ರೆ ಆದ್ರೆ ನೀವು ಕೂಡ ಮಾತಾಡಿರ್ತೇವೆ. ನಮಗೆ ಅವ್ರು ಏನು ಗೌರವ ಕೊಡತ್ತಾರ್ರಿ?
ಹಾಂ ಬೇ,
ಗೌರ್ಮೆಂಟ್ದವ್ರು ಗೌರವ ಕೊಟ್ಟಿಲ್ರಿ. ನಾವು ಒಳ್ಳೆ ಹೇಳ್ಕೊಂಡು ನಾವೇ ನಾಚಿ ಬರತ್ತೈತಿ, ಹೌದಿಲ್ರಿ?
ಈಗ ಸರ್ಕಾರದ ವತಿಯಿಂದ ಈಗ ನಿಮ್ಮ ಶಾಸಕರು ಅದಾರಲ್ವ, ಈಗ ಶಾಸಕರೆಲ್ಲ ಎಲ್ಲ ಹೇಳ್ಬೋದಲ್ಲ ನೀವು, ಇಲ್ಲ ನೀರು ಅಜ್ಜ ಹೇಳಿದ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ.
ಹ್ಞೂ ರೀ. ಏನಿಲ್ಲ ಇಲ್ರಿ ಸರ. ಇಲ್ಲೇ ಅಲ್ಲಿ ಬೈಲ್ದಾಗ್ರಿ ಎಲ್ಲ ಗಂಡ್ಮಕ್ಳು ಹೋಗಿರ್ತಾರ ಹಂಗೆ.
ಈಗ ಮುಂಜಾನೆ ನಿಂತ್ರ ನೀವು 10 ಗಂಟೆ ಕೂತ್ಕೊಂಡ್ರೆ ರಾತ್ರಿ ಎಷ್ಟು ಗಂಟೆ ಕೂತ್ಕೊಳ್ತೀವಿ?
ನಾ 10 ಗಂಟೆಗೆ ಹೋಕ್ಕೇವ್ರಿ.
ಏನು ದುಡ್ಮೆ ಇರಂಗಿಲ್ಲ ರೀ ನಮ್ಗೆ.
ಮುಂಜಾನೆ 10ರಿಂದ ರಾತ್ರಿ 10.
ಹ್ಞೂ ರೀ.
ಒಂದು ಇಲ್ಲಿ
ಅಲ್ರಿ, ಬರದ ಇನ್ಮ್ಯಾ ಬರ್ತಾರೆ ನೋಡ್ರಿ ಜನ.
ಅಲ್ಲ, ಇಲ್ಲಿ ಒಂದು ಶೌಚಾಲಯನೂ ಇಲ್ಲ ನಿಮ್ಗೆ, ನೀರಿನ ವ್ಯವಸ್ಥೆ ಇಲ್ಲ.
ಏನು ವ್ಯವಸ್ಥಾನ ಇಲ್ರಿ. ಸೌಳ್ ನೀರು ಸಿಕ್ಕ್ರೆ ಸೌಳ್ ನೀರು ಕುಡಿತೇವ್ರಿ. ಎಲ್ಲ ನೆಗಡಿ ಕೆಮ್ಮು ಜ್ವರ ಬರ್ತಾವೆ. ಗೋರ್ಮೆಂಟ್ ದವಾಖಾನೆ ಸತೆ ಇಲ್ಲ. ಗೋರ್ಮೆಂಟ್ ದವಾಖಾನಿಗೆ ಹೋದ್ರು ರೊಕ್ಕ ತೊಗೊಂತಾರೆ, ಹೌದಿಲ್ರಿ?
ಅದೇ ಫ್ರೀ ಐತಲ್ ಬಿ ಅಲ್ಲ?
ಎಲ್ಲಿ ಪ್ರೀತಿ ರೀ, ನಮ್ಗೆ ಆರಾಮ ಆಗೋದಿಲ್ಲ ಅಲ್ರಿ ಸರ್. ಅದು ಯಾವ ಒಂದೆರಡು ಗುಳ್ಗೆ ಕೊಡ್ತಾರ, ಮಾಡಿ ಚೆಕ್ ಮಾಡಂಗಿಲ್ಲ, ಹೌದಿಲ್ರಿ?
ಅಲ್ಲೂ ಅಸ್ತವ್ಯಸ್ತ ಐತಿ ಬಿ ಅಲ್ಲಿ.
ಏನು ವ್ಯವಸ್ಥೆ ಮಾಡ್ತಾರೆ ರೀ ಅವ್ರು? ನಮ್ಮ ಮೈ ಹಿಡ್ದು ಚೆಕ್ಕ ಮಾಡಂಗಿಲ್ಲ, ಗುಳ್ಗೆ ಕೊಡ್ತಾರ, ನಡ್ರಮ್ಮ ಆರಾಮ ಆಕೈತೆ ಅಂತಾರೆ. ಮತ್ತು ಬರ್ದಿನ ಇದಕ್ಕೆ ನಾವು, ಹೌದಿಲ್ರಿ?
ಅಂದ್ರೆ ಈಗ ವ್ಯವಸ್ಥೆಯನ್ನು ಸರಿ ಮಾಡ್ತೇನೆ ಸರಿ ಮಾಡ್ತೇನೆ ಅಂತೆಲ್ಲ ಹೇಳಿ.
ಏನೇನು ಮಾಡಿಲ್ಲ ನೋಡ್ರಿ ಸರ್ ಅವ್ರು ಗೌರ್ಮೆಂಟ್ದವ್ರು. ಈ ಸರ ಬರ್ಲ್ರಿ ಅವ್ರು, ಅವ್ರಿಗೆ ನಾವು ವ್ಯವಸ್ಥೆ ಮಾಡಿ ಕಳಿಸ್ತೇವೆ ರೀ ಸರ. ನಾವೇ ವ್ಯವಸ್ಥೆ ಮಾಡ್ತೇವ್ರಿ ಅವ್ರಿಗೆ. ನಾವು ದುಡ್ಡು ನಿಮ್ಗೆ ಅನ್ನ ಹಾಕ್ತೇವೆ, ಸುಳ್ಳ ಹೇಳ್ಬೇಡ್ರಿ ನಮ್ಗೆ ಹೇಳ್ತೇವೆ.
ಹೌದು ಹೌದು ಹೌದು
ನಮ್ಮ ರೊಕ್ಕನ ನಮ್ಗೆ ಕೊಡಕ್ಕೆ ಯಾಕೆ ಮಾಡ್ತಾರೆ ಅವ್ರು, ಹೌದಿಲ್ರಿ?
ಹೌದು ಹೌದು
ನಾವು ದುಡ್ದಿದ್ ರೊಕ್ಕನ ಅವ್ರಿಗೆ ಕೊಟ್ಟಿರ್ತೇವೆ, ಯಾವ್ದಾರ ಥರದಿಂದ ತೊಗೊಂಡಿರ್ತಾರೆ.
ಹೌದು
ರೇಷನ್ ಕಾರ್ಡ್ಗೆ, ಆಧಾರ್ ಕಾರ್ಡ್ಗೆ ಎಲ್ಲ ರೊಕ್ಕ ತೊಗೊಂತಾರಲ್ಲ, ಮತ್ತು ನಮಗೆ ಯಾಕೆ ಕೊಡಬಾರ್ದು ಈಗ ಅವ್ರು, ಹೌದಿಲ್ರಿ?
ಹೌದು.
ನಮ್ಮ ರೊಕ್ಕನ ನಮ್ಗೆ ಕೊಡಕ್ಕೆ ಸುಳ್ಳ ಬಡ್ಡಿ ಅಸಲು ಅದು ಇದು ಸಹಾಯ ಅಂತಾರೆ. ಏನು ಮಾಡ್ಯಾರ್ರಿ ಅವ್ರು ನಮಗೆ? ಏನೂ ಮಾಡೇ ಇಲ್ಲ ನಮಗೆ, ಏನು ಕೊಡಾಕತ್ತಿಲ್ಲ ರೀ ಅವ್ರು.
ಆ ಸೌಲಭ್ಯ ಏನು ಕೊಡ್ಬೋದು? ಅಲ್ಲ, ಸೌಲಭ್ಯ
ಅವ್ರು ರೀ ನಮ್ಗೆ ಸಹಾಯ ಮಾಡ್ಬೇಕ್ರಿ.
ಯಾವ ಥರದಾಗ, ಯಾವ ರೂಪದಾಗ ಸಹಾಯ ಮಾಡ್ಬೇಕು?
ಏನಂದ್ರೆ ಅಲ್ರಿ, ನೀರಿನ ಸಹಾಯ ಮಾಡ್ಬೇಕು, ನಮ್ಗೆ ಗಾಡಿ ರೀ, ನಮ್ಮ ಗಾಡಿ ಸಹಾಯ ಮಾಡ್ಬೇಕು. ಶಾಲಿ ಮಕ್ಳು ಹತ್ರ ಹೋಗಂಗೆ ಮಾಡ್ಬೇಕು. ಶಾಲಿ ಮಕ್ಳಿಗಾರ ಕೊಡ್ಬೇಕ್ರಿ ಇನ್ನೂ ಗಾಡಿ. ನಮ್ಮಂತಾರಿಗೆ ಕೊಟ್ರೆ ನಾವು ಕೆಲ್ಸಕ್ಕೆ ಹೋಗಾರ ಹೋಗಿ ಗಾಡ್ಯಾಗ ಕುಂತ್ಕೊಂಡು ದಿನ ಹೋಕ್ಕೇವ್ರಿ. ನಮ್ಗೆ ಇನ್ನೂ ಮಕ್ಳು ಶಾಲಿ ಮಕ್ಳಿಗಾರ ಕೊಟ್ರೆ ನಮ್ಮ ಮಕ್ಳು ಶಾಲಿ ಗಾಡಿ ಕಳಿಸ್ತೀವಿ. ಮತ್ತು ಶಾಲಿ ಮಕ್ಳಿಗೆ ಎಲ್ಲಿ ಕಳಿಸ್ತಾರೆ ಅವ್ರು? ತಗೋರಿ ಅಂತ ಕೊಡ್ಬೇಕ್ರಿ. ನಾವು ತಿಂಗಳ ತಿಂಗಳ ಬೇಕಾರೆ ಕಟ್ ಅಂದ್ರೆ ಕಟ್ತೀವಿ ರೀ.
ದುಡ್ಡು ಕೊಡ್ತೀರ ಫಸ್ಟ್ ನೀವು? ಹಾಂ, ಕಂದು ಕಟ್.
ಇದ್ರಾಗ ನಮ್ದು ಅಕಸ್ಮಾತ್ ದುಡಿಮೆ ಆಗಲೇ ಇಲ್ಲ ಅಂದ್ರೆ ಅದ 10,000 ರೂಪಾಯ್ದ ಮತ್ತೆ ಒಂದೊಂದು 100 ಕಟ್ಕೊತ ಹೋಕ್ಕೇವಲ್ರಿ.
ಹಾಂ, ಇದು
ಹಂಗಾರ ಮಾಡ್ಬೇಕ್ರಿ ಅವ್ರು. ಅದು ಇಲ್ರಿ ನಮಗೆ. ಇವತ್ತು ರೊಕ್ಕ ಇಲ್ಲ ಅಂದ್ರು ರೀ, ನಮ್ಮ ಮನ್ಯಾನಾರು ಉಪವಾಸ ಇದ್ರು ನಾವು ಈ ರೊಕ್ಕ ಕಟ್ಬೇಕ್ರಿ, ನಾವು ಈ ದುಡ್ಡು ಕಟ್ಬೇಕ್ರಿ ನಾವು.
ಹಾಂ ಹಾಂ
ಈಗ ಮತ್ತು ರೊಕ್ಕನ ಉಳಿಯಂಗಿಲ್ಲ ಅಂದ್ರೆ ಮತ್ತು ನಾವು ದುಡ್ಡು ಕಟ್ಟಿ ನಾವು ಎಷ್ಟರಾಗಲಿ ಮನೆಗೆ ತೊಗೊಂಡು ಹೋಗ್ಬೇಕು.
ಹೌದೌದು ಹೌದೌದು.
ಈಗ ಇವ್ರು ಹೊಟ್ಟೆ ತುಂಬಿಸ್ಬೇಕ್ರಿ ನಾವು ಸರ್ಕಾರದವ್ರದ್ದೇ. ಈಗ ಯಾಕೆ ಹೇಳತ್ತಾರ ನೋಡ್ರಿ, ನೀವೇ ತಿಳ್ಕೊರಿ. ಸರ್ಕಾರದವ್ರ ಹೊಟ್ಟೆ ತುಂಬ್ಸಾತ್ತೇವ್ರಿ. ಯಾಕಂದ್ರೆ ಅವ್ರು ಒಳಗೆ ಕುಂತಿರ್ತಾರ, ನಿಮ್ಮನ್ನ ಕಳ್ಸಿರ್ತಾರ ಅವ್ರು. ಹಿಂಗೆ ಯಾಕನ್ನಾತನಂದ್ರೆ ದೊಡ್ಡಾರು ಸಣ್ಣಾರು ಎಲ್ಲಾರು ಮರ್ಯಾದೆ ಅಷ್ಟೇ ಇರ್ತೈತ್ರಿ. ನಾವು ಬಡವ್ರು ಅಂದ್ರೆ ನಮಗೂ ಮರ್ಯಾದೆ ಐತಿ. ನಾವಿಲ್ದ ನೀವು ಹೆಂಗೆ ಬರ್ತೀರಿ? ನಾವು ಬಂದು ಓಟ್ ಹಾಕಿದಾಗ ನೀವು ಮುಂದೆ ಬರ್ತೀರಿ, ಇಲ್ಲ ಹೆಂಗೆ ಬರ್ತೀರಿ ನೀವು? ಬರೋದೇ ಇಲ್ರಿ. ಕೈ ಕೈ ಕೂಡ್ದಾಗನ ಅದು ಜೀವನ ಆಕತಿ.
ಎಲ್ಲರೂ ಗೌರವ ಕೊಡ್ಬೇಕು, ಬಡವ ಶ್ರೀಮಂತ ಅಂತ ಏನಿರೋದಿಲ್ಲ.
ಮತ್ತು ರೀ ಅವ್ರು ತಿಳ್ಕೊಬೇಕ್ರಿ, ನಾ ಸೌಕಾರ, ನನ್ನ ಹಿಂದಿನ ಪೊಲೀಸರು ಅದಾರಂತ ಅವ್ರು ತಿಳ್ಕೊಂಡಿರ್ಬೋದು. ನಾವೆಲ್ಲ ಜನ ಒಕ್ಕಟ್ಟಾದಾಗ ಆ ಪೊಲೀಸ್ ಹಾಕನ್ರಿ ಅಲ್ಲಿ ಬರ್ತಾರ್ರಿ ಅವ್ರು. ಇಲ್ಲಿ ಹಂಗೆ ಸುಳ್ಳ, ಏ ನೀವು ಕಾಲ ಬೀಳ್ತಾನೆ ಕೈಯ ಮುಗಿತೀನಿ, ನಮ್ಗೆ ಓಟ್ ಹಾಕ್ರಿ, ನಮ್ಮನ್ನ ಮುಂದೆ ಕಳ್ಸ್ರಿ ಅಂದು ಇಲೆಕ್ಷನ್ದಾಗ ನಿಂತು ನಮ್ಮ ಕಾಲು ಬೀಳಂಗೆ ಮಾಡ್ಕೊಂತಾರ್ರಿ ಅವ್ರು. ಈಗ ಹಂಗೆ ಮಾಡ್ಕೊಂತಾರೆ ನೋಡ್ರಿ ಅವ್ರು. ಹಿಂಗೆ ಹೇಳ್ಯಾರಂತ ತಿಳ್ಕೊಬೇಡ್ರಿ ನೀವು. ಈಗ ಹೊಳ್ಳಿ ಜನದ ಕಾಲ ಅವ್ರು ಬೀಳ್ಬೇಕು. ಈಗ ನಮ್ಮ ಕಾಲಂತೂ ಬೀಳೋದ ಬಿಡೋದಂಗಿಲ್ಲ ಅವ್ರು. ಯಾಕಂದ್ರೆ ನಮ್ಗೆ ಏನು ಮಾಡ್ಯಾರ ಅವ್ರು?
ಅಲ್ಲಿ ಹೇಳ್ತಾರೆ.
ಏನು ಮಾಡೇ ಇಲ್ಲ ನೋಡ್ರಿ.
ಬಟ್ ಅಂತಿಮವಾಗಿ ಹೇಳೋದೇನು ಬೇ ಇಲ್ಲ.
ನೀರಿನ ವ್ಯವಸ್ಥೆ.
ನಮಗೆ ನೋಡ್ರಿ, ನೀವು ನೀರಿನ ವ್ಯವಸ್ಥೆ ಎಲ್ಲೇ ಹೋಗಲಿ ನಮ್ಗೆ ಈಗ ಗಿರಾಕಿ ನೋಡ್ರಿಲ್ಲ, ಬೆಳಗ್ಗೆ ಅಂತೂ ಗಿರಾಕಿ ಒಬ್ಬರು ಬರೋದಿಲ್ಲ. ಇಷ್ಟಿಷ್ಟ ಟೈಮ್ ಬೇಕಾದ್ರೆ ಕೊಡಲಿ. ಬೆಳಗಿಂದ ಗಿರಾಕಿದ್ರೆ ನಾವು ರಾತ್ರಿ 10 ಮಟ್ಟ ಕುಂದ್ರದೇ ಇಲ್ರಿ, ಹೌದಿಲ್ರಿ? ಬೆಳಗಿಂದ ಗಿರಾಕಿ ಬರ್ಬೇಕು.
ಈಗ ಅವ್ರೇನು ಮಾಡ್ತಾರ, ಡ್ಯೂಟಿಗೆ ಹೋಗಿ ಸಾಯಂಕಾಲ ಬಂದು ಫ್ರೀ ಇದ್ದ ಬಂದು ಸಾಯಂಕಾಲ ತೊಗೊಂಡು
ಬರ್ತಾರ್ರಿ. ನಾವು ಕೊಟ್ಟಿದ್ದ ರೇಟ್ ನಮಗೆ ರೊಕ್ಕ ಆಗಲ್ಲಲ್ರಿ, ನಮ್ಮದು ದುಡ್ಡಿನ, ಹೌದಿಲ್ರಿ?
ಹೌದು.
ಅವ್ರಂಗೆ ನಮ್ಮದು ದುಡ್ಡಿ. ಅವ್ರು ಸಂಜೆ ಮಟ್ಟ 6 ಗಂಟೆ ಮಟ್ಟ ಹೋದ್ರಿ, ನಾವು ಇಲ್ಲಿ ರಾತ್ರಿ 10 ಮಟ್ಟ ಕುಂದ್ರಬೇಕಲ್ರಿ. ನಮ್ಮ ಗಂಡಗೆ ಮಕ್ಕಳಿಗೆ ಶಾಲಿಗೆ ಹೋಗಿರ್ತಾರೆ, ಗಂಡುಗಳು ಕೆಲ್ಸಕ್ಕೆ ಹೋಗಿರ್ತಾರೆ, ಅವ್ರಿಗೆ ದುಡ್ಡು ಅಡ್ಗೆ ಮಾಡೋದ್ರಿ ನಾವು ಹೆಣ್ಮಕ್ಳ ಮಾಡ್ಬೇಕು. ಎಲ್ಲ ಮಾಡೋದು ಯಾವಾಗ ರೀ ನಾವು? ಅದಕ್ಕೆ ಬೆಳಗಿಂದ ಇನ್ನೂ ವ್ಯಾಪಾರ ಇದ್ರೆ ನಾವು ಬೆಳಗಿಂದ ಕೊಟ್ಟಿದ್ದು ಮಾಡ್ತೀವಿ ರೀ. ಈ ರಾತ್ರಿ 10 ಮಟ್ಟ ಕುಂತ್ರೆ ವ್ಯಾಪಾರ ಆಗಲ್ಲ.
ಈಗ ಈಗ ಸರ್ಕಾರ ಕೊಟ್ಟದಲ್ವ ಮಹಿಳೆಯರಿಗೂ 2000 ರೂಪಾಯಿ, ಉಚಿತ ಕರೆಂಟ್, ಉಚಿತ ಬಸ್,
ಇಲ್ರಿ, 1 ರೂಪಾಯಿ ಬಂದಿಲ್ರಿ ನಮಗೆ. ಯಾವ್ದಿಲ್ಲ ನೋಡ್ರಿ ನಮಗೆ.
ಅದು ಅನುಕೂಲ ಆಗೈತಿ ಇಲ್ಲ?
ಏ ಅನುಕೂಲ ಇಲ್ರಿ.
ಒಟ್ಟು ಅವ್ರು ಹೇಳ್ತಾರೆ ಅಷ್ಟೇ.
ಅದ ಹೇಳಿದಲ್ರಿ ಸರ, ನಾವು ದಿನಾ ಮಾರ್ಕೆಟಿಗೆ ಬರ್ತೇವೆ ರೀ, ಯಾವ ಬಸ್ನ ಹತ್ತಾನ ಹೇಳ್ರಿ. ಆದ್ರಿ ಇದು 2000ನೂ ಬಂದಿಲ್ರಿ ನಮ್ಗೆ. ಈ ಬಸ್ ಹತ್ತೋದು ಬ್ಯಾಡ್ರಿ, ನಮಗೆ ಇಲ್ಲಿ ಸಹಾಯ ಮಾಡಣ್ರಿ. ಈ ಕೆಲ್ಸಕ್ಕೆ ರೀ ನಮ್ಗೆ ಗಾಡಿ ಕಳ್ಸಣ್ರಿ ಬೇಕಾದ್ರೆ. ನಮ್ಗೆ ವರ್ಷಾನು ತಿಂಗಳ ತಿಂಗಳ ಹಿಂಗೆ ಕಟ್ ಅಂತೇಳಿ ರೊಕ್ಕ ಕೊಡಣ್ರಿ. 10,000 20,000 ದುಡಿಮೆಯರಿಗೆ ಕೊಟ್ರೆ ಒಂದೊಂದು ನೂರು ಕಟ್ತೀವಿ ರೀ ನಾವು, ಒಂದೊಂದು 100 ರೂಪಾಯಿ ಕಟ್ತೀವಿ. ಆ ಥರ ಮಾಡಿದ್ರೆ ಚಲೋ ರೀ.
10,000
ಅವರೇ ನಮ್ಮ ಹೆಸರಿಗೆ ಕೊಡ್ತಾನೆ ಅನ್ನೋದು ಕೊಡಂಗಿಲ್ಲ. ಈಗ ನಿಮಗೆ ಬಂದೈತ್ರಿ, ನಿಮ್ದು ಯಾಕೆ ಬಂದಿಲ್ಲಮ್ಮ ಅಂತಾರೆ ಕೇಳ್ತಾರೆ ರೀ ಅವ್ರು.
ಹೇಳಿದ್ರ
ಕೇಳಿಲ್ರಿ. 4 ಮಂದಿಗೆ ಬಂದೈತ್ರಿ, 4 ಮಂದಿಗೆ ಬಂದಿಲ್ಲ. ಅದು ಯಾಕೆ ಬಂದಿಲ್ಲ? ನೀವು ಹೊಳ್ಳಿ ನೀವು ಮಾಡಿರ್ತೀರಿಲ್ಲ, ನಿಮ್ಮ ಕಡೆ ಅರ್ಜಿ ಕೊಟ್ಟೇವಿಲ್ಲ, ನಿಮ್ಮ ಕಡೆ ಹೋಗಿ ಕೇಳ್ಬೇಕು ಅವ್ರ ದುಡ್ಡು ಯಾಕೆ ಬಂದಿಲ್ಲ. ನೀವು ಕೇಳ್ಬೇಕ್ರಿ. ಅದೇ ಒಬ್ರದ್ದು ಬಂದು ಬಿಟ್ಲೆ ಅವ್ರದ್ದು ಬಂದೈತೆ ಅಂದ್ರೆ ನೀವು ಬಿಡಬಾರ್ದು. ನಮ್ಮ ದುಡ್ಡು ಕೇಳ್ಬೇಕು. 2 ಮಂದಿ ಹೋಗಿರ್ತೀವಿ, ಒಬ್ರದ್ದು ಬಂದು ಒಬ್ರದ್ದು ಯಾಕೆ ಬರಂಗಿಲ್ಲ, ನಾವು ಕಳ್ಸಿದ ದುಡ್ಡು ಯಾಕೆ ಹೋಗಂಗಿಲ್ಲ, ಅದು ನೀವು ಕೇಳ್ಬೇಕ್ರಿ. ಅದೇ ನೀವು ಕೇಳ್ದೆ ಹೆಂಗೆ ಬರ್ತೈತ್ರಿ? 1 ರೂಪಾಯಿನೂ ನಂಗೆ ಬಂದಿಲ್ಲ ರೀ, ಇವ್ರಿಗೆ ಬಂದೈತಿ ಅವ್ರಿಗೆ ಬಂದಿಲ್ಲ ಅಂದ್ರೆ ಇವು ಒಟ್ರಿಗೆ ಕಳ್ಸೇವ್ ನಾವು, ಯಾಕೆ ಹೋಗ್ಲಿಲ್ಪ? ಒಂದು ಸರಿಯಾರ ಬರ್ಬೇಕ್ರೆ. 3 ಸರಿ ಅರ್ಜಿ ಕೊಟ್ಟು ಏ ನೀವು ತಡೀರಿ ತಡೀರಿ ಅಂತ ಹೇಳ್ತಾರೆ ಬ್ಯಾಂಕ್ನವ್ರು. ಪಾಸ್ಬುಕ್ ಒಯ್ದಾರ್ರಿ, 10,000 ಕಟ್ಟೇವು ನಾವು ದುಡ್ಡು ದುಡ್ದಲ್ಲಿ ಪಾಸ್ಬುಕ್ ರೀ 10,000 ಕಟ್ಟೆ ನಮ್ಮ ಕಷ್ಟಕ್ಕೆ ಬೇಕಂದು. ಸರ್ಕಾರದವ್ರಂತೂ ನಮ್ಮ ಕಷ್ಟಕ್ಕೆ ಕೊಡಂಗಿಲ್ಲ ರೀ, ಕಷ್ಟಕ್ಕೆ ಕೊಡಂಗಿಲ್ಲ ಅವ್ರು.
ಎಷ್ಟು ವರ್ಷ ಮಾಡತ್ತೆ?
ನಾನು ಮಾರಕ್ಕೆ ಕುಂತ್ರಿ 45 ವರ್ಷ ಆತು.
45 ವರ್ಷ. ಇದೇ ಏರಿಯಾದಾಗ ಮಾಡ್ತೀರಿ ಬೇರೆ
45 ವರ್ಷ ಹೌದು. ಕಾಯಿಪಲ್ಯನ ಇದು ಆಶೆಪಾರ ಕೆರ್ಯಾರ ಇದು.
ಅಕ್ಷಯ ಪಾರ್ಕ್ ಇಲ್ಲಿ ನಿಮ್ ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಐತೆ ಇಲ್ಲಿ?
ಹಾಂ, ಏನೂ ಇಲ್ಲ ಸರ್, ಏನೂ ಇಲ್ಲ.
ಏನೂ ಇಲ್ಲ.
ಶೌಚಾಲಯ ಇದು ನೀರಿಂದು ಎಲ್ಲ ವ್ಯವಸ್ಥೆ ಮಾಡಿದ್ರೆ ನಿಮ್ಗೆ ಭಾಳ ಪುಣ್ಯ ಬಂದಂಗೆ ಆಕೈತ್ರಿ ಸರ್. ಏನು ಸೌಲಭ್ಯ ಕೊಟ್ಟಿಲ್ಲ ಅಲ್ಲ, ಏನು ಮಾಡ್ಬೇಕು ರೀ?
ಇನ್ನೇನು ಮಾಡ್ಬೋದಾಗಿತ್ತು ಅದು?
ಹಾಂ, ಇನ್ನೂ ಮಾಡ್ಬೇಕಿತ್ತಲ್ರಿ. ಬರೀ ಹಿಂಗೆ ಆಗುಂತಾರೆ, ಯಾರು ಮಾಡಾಕುಂತಿಲ್ಲ. ಆ ಮಂತ್ರಿ ಬಂದ್ರೆ ಈ ಮಂತ್ರಿ ಬಂದ್ರೆ ಏನು ಮಾಡಾಕುಂತಾರೆ? ಏನೂ ಇಲ್ಲ. ಹಂಗೆ ಬಡ್ರ ಮಂದಿ ಹಂಗೆ ಹೇಳ್ಕೊಂತ ಮಾಡ್ಕೊಂತ ಹೊಂಟಾರ.
ಈಗ ಅಟ್ಲೀಸ್ಟ್ ನಿಮ್ಗೊಂದು ಸಾಲ ಕೊಡ್ಬೇಕು ಕಾಯಿಪಲ್ಲೆ ಮಾರೋರು.
ಕಾಯಿಪಲ್ಲೆ ಮಾರಕ್ಕೆ ಕೊಟ್ರೆ ಭಾಳ ಪುಣ್ಯ ಬಂದಂಗೆ ಆಕೈತಿ.
ಅಂದ್ರೆ ನೀವು ಅಟ್ಲೀಸ್ಟ್ ಮಾಲ್ ಜಾಸ್ತಿ ತೊಗೊಂಬಂದು ಹಾಕೊಂಡು ಅವೇನು ಹಾಂ ತಿಂಗಳ
ಜಾಸ್ತಿ ತೊಗೊಂಬಂದು ಕೊಡ್ತೀರಿ. ಅವ್ರು ಸಾಲ ಕೊಟ್ರಲ್ಲ, ಸಾಲ ಮಾಡಿ ಕೊಡ್ತೇವಿ. ಇಲ್ಲ, ತಿಂಗಳ ತಿಂಗಳ ಕೊಡ್ತಾರೆ, ಅದಕ್ಕೇನಿಲ್ಲ. ಏನ್ರಿಪ್ಪ ಹೆಣ್ಮಕ್ಳದ್ದು ಮರ್ಯಾದೆನ ಇಲ್ಲ ಇಲ್ಲಿ. ಅದೊಂದು ಮಾಡಿಕೊಟ್ರಲ್ಲ ಭಾಳ ಪುಣ್ಯ ಬಂದಂಗೆ ಆಕೈತಿ. ಹೆಣ್ಮಕ್ಳು ಅಲ್ಲೇ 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 ಬಳ್ಳಿ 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 ಹೋಕ್ಕಾರಲ್ಲ. ನಮ್ಮ ಕುಂದ್ರಾಕ ಶೌಚಾಲಯ ನೀರು ವ್ಯವಸ್ಥೆ ನಮ್ಗೆ ವ್ಯಾಪಾರ ಮಂದಿಗೆ ಸ್ವಲ್ಪ ಸಾಲ ಕೊಟ್ರು ಭಾಳ ಪುಣ್ಯ ಬಂದಂಗೆ ಆಕೈತಿ.
ಶೌಚಾಲಯ ವ್ಯವಸ್ಥೆ, ನೀರಿನ ವ್ಯವಸ್ಥೆ. ಮುಂಜಾನೆ ಎಷ್ಟು ಕೊಡ್ತೀರಿ ನೀವು ಇಲ್ಲಿ?
ಮುಂಜಾನೆ 6, 7, 6:30ಗೆ ಅಂದ್ರೆ ಬರ್ತೇವೆ ರೀ ಇಲ್ಲಿ.
ಸಾಯಂಕಾಲ ಹೋಗೋದು?
7 ಗಂಟೆಗೆ ಹೋಗೋದು 10, 11 ಗಂಟೆಗೆ
ಸೊ ನೀವು 6 ಗಂಟೆ ಅಂತ ರಾತ್ರಿ 10 ಗಂಟೆ ತನಕ ಇಲ್ಲಿ ಕುತ್ಕೊಂಡಿರ್ತೀರಿ.
ಕುಂದತ್ತೇವ್ರಿ. ಹೌದು ರೀ, ಬಿಸಿಲ ಮಳೆ ಎಲ್ಲ ಕೂಡ ಬರ್ತೇವೆ ಬಿಡ್ರಿ.
ಬಿಸಿಲು, ಮಳಿ, ಗಾಳಿ.
ಅದಕ್ಕೇನಿಲ್ಲ, ಎಲ್ಲ ಸಂತೆ ಮಾಡ್ತೇನೆ ರೀ. ಶಾಂತಿನಗರ ಸಂತೆ ಮಾಡ್ತೇವೆ ರೀ, ಗಾಂಧಿನಗರ ಸಂತೆ ಮಾಡ್ತೇವೆ ರೀ. ಮತ್ತು ನಮ್ದು ಕೇಸಾಪುರ್ನಾಗ ಶಾಂತಿನಗರ ಸಂತ್ಯಾಗ ನಮ್ಮ ಜಗದೀಶ್ ಶೆಟ್ಟರ್ ಮಾಡಿಕೊಟ್ಟಾರ ನಮ್ಗೆ. ಶಾಂತಿನಗರ್ನಾಗ ನಮ್ಮ ಮಾರ್ಕೆಟ್ ಹೋಗಿತ್ತು ರೀ. ಅವ್ರ ಅನುಕೂಲ ಮಾಡಿ ಮತ್ತು ಪ್ಯಾಟ್ಯಾಗ ಹಚ್ಚಾಕ ಕೊಟ್ಟಾರ, ಎಲ್ಲ ಜಾಗ ಮಾಡ್ಯಾರ ನಮ್ಗೆ ಅಲ್ಲಿ. ನಮ್ಗೇನು ಚಿಂತಿಲ್ಲ, ಅಲ್ಲಿಂದ ಭಾಳ ಚಲೋ ಐತಿ. ನೀರು ವ್ಯವಸ್ಥೆ ವ್ಯವಸ್ಥೆ ಎಲ್ಲ ಚಲೋ ಮಾಡ್ಯಾರ. ಇಲ್ಲೇ ಅಷ್ಟೇ ಸ್ವಲ್ಪ ಹೆಣ್ಮಕ್ಳ ಮರ್ಯಾದೆ ಮುಚ್ಚಬೇಕಂದ್ರೆ ಎಲ್ಲರೂ ಮಾಡಿಕೊಟ್ರೆ ಭಾಳ ಚಲೋ ಆಕೈತೆ ನೋಡ್ರಿಪ್ಪ. ಅದು ಒಂದು ಸ್ವಲ್ಪ ಸಾಲದಾರ ಮಂದಿಗೆ, ಬಡ್ರ ಮಂದಿ ಭಾಳ ಅದಾರ ಇಲ್ಲೇ, ಸಾಲ ಪಾಲ ಕೊಟ್ರೆ ಭಾಳ ಚಲೋ ಆಕೈತಿ. ಹಾಂ, ಅದ ನೀರಿನ ಒಂದು ಎರಡು ಒಂದು ಮೂರೊಂದು ಮಾಡಿಬಿಟ್ರಿಪ್ಪ, ಭಾಳ ಪುಣ್ಯ ಬರ್ತೈತಿ. ಯಾರಿಗಂದ್ರೆ ಅವ್ರಿಗೆ ಓಟ್ ಹಾಕ್ತೇವೆ ನಾವು, ಇಲ್ಲ ಅನ್ನಂಗಿಲ್ಲ.
ಓಟ್ ತಗೋರಿ, ಕೆಲಸ ಮಾಡ್ಕೊಡ್ರಿ.
ಕೆಲಸ ಮಾಡ್ಕೊಳ್ಳಿ ಸಾಕು, ಮತ್ತೇನು ಬೇಡ.
ನಾವು ಕ್ಯಾಬೇಜ್, ಫ್ಲವರ್, ಸ್ವೀಟ್ ಕಾರ್ನ್ ರೀ, ಏನು ಸಿಗ್ತೈತೆ ಎಲ್ಲ ಮಾರ್ತೇವೆ ರೀ.